ಸಂಕಲ್ಪ ವಿಕಲ್ಪವನ್ನು ಮಾಡುವಂತಹ ಒಂದು ಅಂತರ್ ಇಂದ್ರಿಯ ಮನಸ್ಸು ಎಂದು ನಾವು ಹೇಳಬಹುದು. ಇಂತಹ ಒಂದು ಮನಸ್ಸಿನಿಂದ, ಆ ಮನಸ್ಸಿನ ಹತೋಟಿಯಿಂದ ಅವಿರಳ ಜ್ಞಾನಿಯಾಗ್ತಾನೆ ಒಬ್ಬ ಮನುಷ್ಯ. ಅವಿರಳ ಜ್ಞಾನಿಯಾಗಲಿಕ್ಕೆ ಸಾಧ್ಯ. ಇದಕ್ಕೆ ಶರಣ ಪರಂಪರೆಯ ಉದಾಹರಣೆಗಳನ್ನು ನಾವು ತೆಗೆದುಕೊಳ್ಳಬಹುದು. ದೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಸಮಗಾರ ಹರಳಯ್ಯ, ಒಕ್ಕಲಿಗ ಮುದ್ದಣ್ಣ, ತುರುಗಾಹಿ ರಾಮಣ್ಣ, ಅಥವಾ ಶಿವಶರಣೆ ಸತ್ಯಕ್ಕ, ಒಬ್ಬ ಕಸ ಗುಡಿಸುವಂತಹ ಶಿವಭಕ್ತರ ಮನೆಯ ಕಸ ಗುಡಿಸುವಂತಹ ಕಾಯಕವನ್ನು ಹಮ್ಮಿಕೊಂಡ ಒಬ್ಬ ಸತ್ಯಕ್ಕನು ಸಹ ಇಂತಹ ಒಂದು ಮನಸ್ಸಿನ ನಿಗ್ರಹಿತಿಯಿಂದ ಅವಳು ಮೇಲೆ ಬರಲಿಕ್ಕೆ ಸಾಧ್ಯ ಆಗಿದೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಆದ್ದರಿಂದಲೇ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡವ ಅವಿರಳ ಜ್ಞಾನಿಯಾಗ್ತಾನೆ, ಮನಸ್ಸಿನ ಚಂಚಲತೆಗೆ ಸಿಲುಕಿದವ ಅಜ್ಞಾನಿಯಾಗ್ತಾನೆ. ಅಜ್ಞಾನಿ, ಸುಜ್ಞಾನಿ, ನಾವು ಎರಡು ಜನರನ್ನ ಈ ಸಮಾಜದಲ್ಲಿ ಗುರುತಿಸಬಹುದಾಗಿದೆ. ಇದನ್ನ ಒಂದು ಕಡೆ ಹೇಳ್ತಾ ಇದ್ದಾರೆ ಶರಣರು, ಸಕಲೇಂದ್ರಿಯಗಳಲ್ಲಿ ವಿಕಾರಿಸುವ ಮನವ ಸೆಳೆದು ನಿಂದಾತನೇ ಸುಖಿ, ಪಂಚೇಂದ್ರಿಯಗಳಿಚ್ಛೆಯಲ್ಲಿ ಕೀಳು ಮನಂಗೊಂಡು ಸುಳಿವಾತನೇ ದುಃಖಿ. ಮನವು ಬಹಿರ್ಮುಖವಾಗಲು ಮಾಯಾ ಪ್ರಪಂಚಿ, ಮನವು ಅಂತರ್ಮುಖವಾದೊಡೆ ಅವಿರಳ ಜ್ಞಾನಿ, ಮನವು ಮಹದಲ್ಲಿ ನಿಂದಿರಲಾತ ಮುಕ್ತನು, ಮನೋರ್ಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು. ಮನೋರ್ಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯನು. ನೋಡಿ ಎಷ್ಟು ಸುಂದರವಾಗಿದೆ ಈ ವಚನ. ಸಕಲ ಇಂದ್ರಿಯಗಳನ್ನು ಸಹ ವಿಕಾರಿಸುವಂತಹದ್ದೇ ಮನಸ್ಸು ಆಗಿದೆ. ಅದನ್ನ ಹಿಡಿದಿಟ್ಟುಕೊಂಡವನೇ ಸುಖಿಯಾಗಿರ್ತಾನೆ. ಪಂಚ ಇಂದ್ರಿಯಗಳನ್ನು ಸಹ ಹತೋಟಿಯಲ್ಲಿಟ್ಟುಕೊಂಡು ಇದ್ದವನು ಸುಖಿ, ಇಲ್ಲದವನು ದುಃಖಿ ಆಗ್ತಾನೆ. ಆದ್ದರಿಂದಲೇ ಮನವು ಬಹಿರ್ಮುಖವಾದರೆ ಈ ಮಾಯಾ ಪ್ರಪಂಚಕ್ಕೆ ಬೀಳ್ತೇವೆ, ಮನಸ್ಸು ಅಂತರ್ಮುಖವಾದರೆ ಪರಮಾತ್ಮನಲ್ಲಿ ಒಡವೆರೆದು ಒಂದಾಗುತ್ತೇವೆ, ಮುಕ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂಬುದನ್ನು ನಾವು ಆಲೋಚಿಸಬೇಕಾಗಿದೆ. ಇಂತಹ ಒಂದು ಮನಸ್ಸನ್ನು ನಾವು ಹೇಗೆ ಇಟ್ಟುಕೊಳ್ಬೇಕು ಎಂಬುದಕ್ಕೆ ಆದಯ್ಯ ಶರಣರು ಬಹಳ ಮಾರ್ಮಿಕವಾಗಿ ನಮಗೆ ಉತ್ತರವನ್ನು ಹೇಳ್ತಾ ಇದ್ದಾರೆ. ಪುಣ್ಯ ಪಾಪ, ಸುಖ ದುಃಖ ಇವೆರಡನ್ನೂ ಇವೆರಡೂ ಸಹ ಮನಸ್ಸನ್ನೇ ಅವಲಂಬಿಸಿವೆ. ನಾವೇನು ಮಾಡ್ತೇವೆ, ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡಿದರೆ ನಾವು ಪುಣ್ಯವಂತರಾಗ್ತೇವೆ ಅಂತ ತಿಳ್ಕೊಂಡಿದ್ದೇವೆ. ನೋಡಿ, ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನವನ್ನು ಮಾಡಿದರೆ ನಾವು ಪುಣ್ಯವಂತರಾಗುವುದಿಲ್ಲ. ನೀರಿನಲ್ಲಿ ಜಳಕ ಮಾಡುವುದರಿಂದ ನಾವು ಸ್ವಚ್ಛ ಆಗಬಹುದೇ ವಿನಃ ಪುಣ್ಯವಂತರಾಗಲಿಕ್ಕೆ ಸಾಧ್ಯವಿಲ್ಲ. ಪುಣ್ಯ ಬರಬೇಕಾದ್ರೆ ನಾವೇನು ಮಾಡಬೇಕು? ದಾನ ಧರ್ಮ ದಾಸೋಹಗಳನ್ನು ಮಾಡಬೇಕು. ಆದ್ದರಿಂದಲೇ ಈ ಪುಣ್ಯ ಪಾಪ ಅನ್ನುವುದು ಮೈಗೆ ಅಂಟಿಕೊಂಡಿರುವ ಕೆಸರಲ್ಲ, ಮನಸ್ಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರ. ಇದನ್ನೇ ಒಂದು ಕಡೆ ಹೇಳ್ತಾ ಇದ್ದಾರೆ, ಪುಣ್ಯ ಪಾಪಗಳ ನರಿಯದ ಮೊದಲು ಅನೇಕ ಭವಂಗಳಲ್ಲಿ ಬಂದೆನಯ್ಯ. ಇದು ಕಾರಣ ಏನು? ಚಂಚಲವಾದ ಮನಸ್ಸು, ಚಂಚಲವಾದ ಮನಸ್ಸು. ಆದ್ದರಿಂದಲೇ ಪುಣ್ಯ ಮಾಡಬೇಕಾದ್ರೂ ಪಾಪ ಮಾಡಬೇಕಾದ್ರೂ ಅದಕ್ಕೆ ಮೂಲ ಕಾರಣ ಯಾವುದಪ್ಪ? ಮನಸ್ಸು, ಮನಸ್ಸು. ಆ ಮನಸ್ಸಿನ ರಕ್ಷಣಾ ಕಾರ್ಯಕ್ಕೆ ಹೆಂಗೆ ಮಾಡಬೇಕು? ಪೊಲೀಸರಿಗೆ ನಾವು ಅದನ್ನು ಹೋಲಿಸ್ಬೇಕಾಗ್ತದೆ. ಮನಸ್ಸನ್ನು ರಕ್ಷಣೆ ಮಾಡಬೇಕಾದ್ರೆ ಪೊಲೀಸರಿಗೆ ನಾವು ಹೋಲಿಸ್ಬೇಕಾಗ್ತದೆ. ಪೊಲೀಸರು ಹೇಗೆ ಕಳ್ಳರನ್ನು ರಕ್ಷಣೆಯೂ ಮಾಡ್ತಾರೆ, ಹಾಗೆ ಈ ಮನಸ್ಸನ್ನು ನಾವು ರಕ್ಷಣೆ ಮಾಡಬೇಕು. ಸದಾ ಎಚ್ಚರಿಕೆಯಲ್ಲಿದ್ದು ನಾವು ರಕ್ಷಣೆಯನ್ನು ಮಾಡಬೇಕು. ಈಗ ನೋಡ್ರಿ, ಒಂದು ಉದಾಹರಣೆಗೆ, ಈಗ ಕಳ್ಳ ಯಾವುದೋ ಒಬ್ಬ ವ್ಯಕ್ತಿ ಕಳ್ಳತನ ಮಾಡಿ ಸಿಕ್ಕಾಕೊಂಡ್ಬಿಡ್ತಾನೆ. ಪೊಲೀಸ್ನವ್ರು ಏನು ಮಾಡಬೇಕು? ಆ ಕಳ್ಳನನ್ನು ರಕ್ಷಣೆ ಮಾಡಬೇಕು. ಅವ್ರು ಕಷ್ಟಪಟ್ಟು ಆ ಕಳ್ಳನನ್ನು ರಕ್ಷಣೆ ಮಾಡ್ತಾರೆ. ಅವನೆಲ್ಲೆಲ್ಲಿ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ದಿಗ್ಬಂಧನ ಹಾಕಿ ಅವನಿಗೆ ಒಂದು ವಿಧಿಯನ್ನು ಹಾಕಿಬಿಟ್ಟು ಆ ಕಣ್ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಅವನನ್ನು ರಕ್ಷಣೆ ಮಾಡ್ತಾರೆ. ಅದೇ ಪೊಲೀಸರು ಕಳ್ಳ ಸಿಕ್ಕಾಗ ಪೊಲೀಸರು ಆ ಕಳ್ಳನನ್ನ ರಕ್ಷಣೆ ಮಾಡ್ತಾರೆ. ಹಾಗೆ ರಾಜ್ಯಪಾಲರು ರಾಷ್ಟ್ರಪತಿಗಳು ಬಂದಾಗ ಅವ್ರ ಸುತ್ತಲೂ ಸಹ ಪೊಲೀಸರು ಕಾವಲು ಇರ್ತಾರೆ. ಇಲ್ಲಿ ರಾಜ್ಯಪಾಲರು ಹೇಳಿದಂತೆ ಪೊಲೀಸರು ಕಾಯ್ತಾರೆ, ಪೊಲೀಸರು ಕೇಳಬೇಕಾಗ್ತದೆ. ಆದರೆ ಅಲ್ಲಿ ಪೊಲೀಸರು ಕಳ್ಳರು ಹೇಳಿದಂತೆ ಪೊ ಪೊಲೀಸರು ಹೇಳಿದಂತೆ ಅಲ್ಲಿ ಕಳ್ಳರು ಕೇಳಬೇಕಾಗುತ್ತೆ, ಇಲ್ಲಿ ರಾಜ್ಯಪಾಲರು ಹೇಳಿದಂತೆ ಪೊಲೀಸರು ಕೇಳಬೇಕಾಗ್ತದೆ. ಅದೇ ರೀತಿಯಾಗಿಯೇ ಒಮ್ಮೆ ಇಂತಹ ವಿಚಾರಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋದರೆ ಮನಸ್ಸು ಇದಕ್ಕೆ ಒಂದು ಕಾರಣೀಭೂತವಾಗಿದೆ ಎಂಬುದನ್ನು ನಾವಿಲ್ಲಿ ಚಿಂತನೆಯನ್ನು ಮಾಡಬೇಕು. ಮನಸ್ಸನ್ನು ಅಂತರ್ಮುಖವಾಗಿ ನಾವು ಮಾಡಿಕೊಳ್ಬೇಕು. ಅಂತರ್ಮುಖ ಮಾಡಿಕೊಂಡಾಗ ಅರಿಷಡ್ವರ್ಗಗಳನ್ನು ನಾವು ಹತೋಟಿಯಲ್ಲಿಟ್ಟುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅರಿಷಡ್ವರ್ಗಗಳು ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಅರಿಷಡ್ವರ್ಗಗಳೇ ಮನಸ್ಸನ್ನು ಹಾಳು ಮಾಡಲಿಕ್ಕೆ ಸಾಧ್ಯ. ಮನಸ್ಸಿನಿಂದ ಮನುಷ್ಯನು ಸಹ ಹಾಳಾಗ್ತಾ ಇದ್ದಾನೆ. ಆ ಮನಸ್ಸು ತಾಮ್ರದ ಪಾತ್ರೆ ಇದ್ದಂತೆ ಅಂತ ಒಂದ್ಸಲ ಹೇಳ್ಬೋದ್ರಿ ನಾವು. ತಾಮ್ರದ ಪಾತ್ರೆ ಪ್ರತಿನಿತ್ಯ ನಾವು ತಿಕ್ಕಿ ತಿಕ್ಕಿ ತೊಳಿತಾ ಇದ್ರೆ ಅದು ತಳತಳ ಪಳಪಳ ಅಂತ ಹೊಳಿತಾ ಇರ್ತದೆ. ಅದೇ ರೀತಿಯಾಗಿಯೇ ಅದನ್ನು ತಿಕ್ಕದೇ ಇದ್ರೆ, ತೊಳೆದೇ ಇದ್ರೆ ಅದು ಹಾಗೆ ಕಿಲುಬುಗಟ್ಟಿ ಕಪ್ಪಾಗಿ ಕುತ್ಕೊಳ್ತದೆ. ಅದನ್ನು ನಮಗೆ ಮುಟ್ಲಿಕ್ಕೂ ಒಂಥರ ಅನಿಸ್ತದೆ, ಅಥವಾ ಹಾಲು ಕಾಸ್ಲಿಕ್ಕೂ ಅದಾಗೋದಿಲ್ಲ. ಅದೇ ರೀತಿಯಾಗಿಯೇ ಈ ಮನಸ್ಸನ್ನು ಸಹ ನಾವು ಪ್ರತಿನಿತ್ಯ ತಿಕ್ಕಿ ತೊಳಿತಾ ಇರಬೇಕು. ಜ್ಞಾನದ ಒಂದು ನೀರಿನಲ್ಲಿ ಆ ಮನಸ್ಸನ್ನ ಪ್ರತಿನಿತ್ಯ ತಿಕ್ಕಿ ತೊಳಿತಾ ಇರಬೇಕು. ಇಲ್ಲದೆ ಇದ್ರೆ ಸುಮ್ಮನೆ ಬಿಟ್ಬಿಟ್ರೆ ಮನಸ್ಸು ಏನಾಗ್ತದೆ? ಕಿಲುಬುಗಟ್ತದೆ. ಕಿಲುಬುಗಟ್ಟಿದಾಗ ನೀವು ಮಾಡಬಾರ್ದೆಲ್ಲ ಮಾಡ್ತೀರಿ. ಆದ್ದರಿಂದಲೇ ಆ ಕಿಲುಬುಗಟ್ಟಬಾರ್ದಪ್ಪ ಮನಸ್ಸು ಅಂತ ಹೇಳಿದರೆ ಅದನ್ನು ಸಜ್ಜನರ ಸಂಘದಲ್ಲಿ ಮನಸ್ಸನ್ನು ನಿಲ್ಲಿಸಬೇಕಾಗ್ತದೆ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತಿಹುದು ಸರ್ವಜ್ಞ. ನಾವು ಯಾವಾಗಲೂ ಸಜ್ಜನರ ಸಂಘದಲ್ಲಿರಬೇಕು, ದುರ್ಜನರ ಸಂಘಕ್ಕೆ ಹೋಗಬಾರ್ದು. ದುರ್ಜನರ ಸಂಘದಲ್ಲಿದ್ದರೆ ಮನಸ್ಸು ಕಿಲುಬುಗಟ್ಟಿ ಬಿಡ್ತದೆ. ಸಜ್ಜನರ ಸಂಘದಲ್ಲಿದ್ದರೆ ಮನಸ್ಸು ತಾಮ್ರದ ಪಾತ್ರೆಯಂತೆ ತಳತಳ ಹೊಳಿತದೆ, ಪಳಪಳ ಹೊಳಿತದೆ. ಈ ದೇಹಕ್ಕೆ ಆಹಾರ ಎಷ್ಟು ಅವಶ್ಯಕತೆ ಇದೆಯೋ ಮನಸ್ಸಿಗೆ ಅಷ್ಟೇ ಅವಶ್ಯಕತೆ ಇದೆ ಜ್ಞಾನ, ಸಜ್ಜನರ ಸಂಘ. ಇದನ್ನೇ ಒಂದು ಕಡೆ ಮಹಾತ್ಮರು ಹೇಳ್ತಾ ಇದ್ದಾರೆ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದೊಡೆ ಮಡಿವಾಳನಿಗೆ ಇಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರೊಡಗೂಡಿ ಅನುಭಾವವ ಮಾಡುವುದು, ಅನುಭಾವವ ಮಾಡುವುದು. ಮನಸ್ಸು ಮಾಸಿದ್ರೆ ನಾವೇನು ಮಾಡಬೇಕು? ಶರಣರ ಸಂಘದಲ್ಲಿ ಇರಬೇಕು, ಸಜ್ಜನರ ಸಂಘದಲ್ಲಿ ಇರಬೇಕು. ತಲೆ ಮಾಸಿದರೆ ಸೋಪು ಸೀಗೆಕಾಯಿ ನೀರು ಹಾಕಿ ತೊಳೆದುಕೊಳ್ಳುವಂತೆ ಈ ಮನಸ್ಸು ಮಾಸಿದರೆ ಮನಸ್ಸನ್ನು ನಿಗ್ರಹಿಸಿಕೊಳ್ಳಲಿಕ್ಕೆ ನಾವು ಶರಣರ ಸಂಘ ನಮಗೆ ಅವಶ್ಯಕತೆಯಾಗಿ ಬೇಕಾಗಿದೆ. ಅದಕ್ಕೆ ಹೇಳೋದು ಮನಸ್ಸುಳ್ಳವ ಮಾನವ. ಮಾನವನ ಪ್ರಗತಿಗೆ ವಿಗತಿಗೆ ಮನಸ್ಸೇ ಕಾರಣ, ಮನಸ್ಸಿನ ಹತೋಟಿಯೇ ಕಾರಣ. ಒಂದು ಉದಾಹರಣೆ ನೋಡ್ರಿ, ಈ ಮನಸ್ಸನ್ನ ಮಂಗಕ್ಕೆ ಹೋಲಿಸ್ತಾರೆ ಶರಣರು. ಹಾಗೆ ಕೋತಿಗೆ ಹೋಲಿಸೋದ್ರ ಜೊತೆಗೆ ನಾಯಿಗೂ ಹೋಲಿಸ್ತಾರೆ, ಈ ಮನಸ್ಸನ್ನ ನಾಯಿಗೂ ಹೋಲಿಸ್ತಾರೆ. ತರಚು ಗಾಯವ ಕೆರೆದು ಹುಣ್ಣು ನಾ ಆಗಿಪ್ಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ ದರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ ಮಂಕುತಿಮ್ಮ. ಹೇಗೆ ಆ ಒಂದು ಕಪಿ ಈ ಒಂದು ತನ್ನ ಶರೀರವನ್ನು ತರ್ಚಿ ತಚ್ಕೊಂಡು ತಚ್ಕೊಂಡು ತಾನೇ ಗಾಯ ಮಾಡ್ಕೊಳ್ತದೋ, ಎಲ್ಲದನ್ನು ಇಡೀ ಜಗತ್ತನ್ನೇ ಶಪಿಸುವಂತೆ ಮಾಡ್ತದೋ, ಅದೇ ರೀತಿಯಾಗಿ ಮಾನವನು ಏನು ಮಾಡ್ತಾನೆ, ತನ್ನ ಮನಸ್ಸನ್ನು ನಿಗ್ರಹ ಮಾಡಿಕೊಳ್ಳಲಾರದೆ ಅದನ್ನು ಕಾಮ ಕ್ರೋಧಾದಿಗಳಿಗೆ ಹರಿಸ್ಬಿಟ್ಟು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಎಂದು ಜಗತ್ತನ್ನೇ ಶಪಿಸುತ್ತಾ ಹೋಗ್ತಾನೆ. ಹಾಗಾಗಬಾರ್ದು ಅಂತ ಹೇಳಿದರೆ ಮಾನವ ತನ್ನ ಕೊರತೆಗಳನ್ನು ಕಡಿಮೆ ಮಾಡ್ಕೋಬೇಕು, ಆಸೆಗಳನ್ನು ಕಡಿಮೆ ಮಾಡ್ಕೋಬೇಕು, ತನ್ನ ತಪ್ಪುಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಕಡಬೇಕು. ಒಂದು ಹಿರಿಯರು ಒಂದು ಗಾದೆ ಮಾತು ಹೇಳ್ತಾರೆ, ಕಾಮಾಲೆ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿ ಕಾಣ್ತದೆ ಅಂತ ಹೇಳಿ. ಸಾಮಾನ್ಯ ಕಾಮಾಲೆ ರೋಗ ಅಂತ ನಮಗೆ ಬರ್ತದಲ್ಲ, ಜಾಂಡಿಸ್ ಕಾಯಿಲೆ ಅಂತ ಅದಕ್ಕೆ ಕರೀತಾರೆ. ಆ ಜಾಂಡಿಸ್ ಬಂದಾಗ ಕಣ್ಣು ಹಳದಿ ಆಗ್ತದೆ, ನಮ್ಮ ಉಗುರು ಹಳದಿ ಆಗ್ತದೆ, ಮೈಯೆಲ್ಲವೂ ಸಹ ಹಳದಿ ಅಂಶವನ್ನು ಒಳಗೊಂಡಿರ್ತದೆ. ಅದು ಒಂದು ರೀತಿಯ ರೋಗ.
ಅವನು ಕಣ್ಣು ಹಳದಿ ಆಗಿದವೆ ರೋಗ ಬಂದಾಗ ಅಂದರೆ ಅವನಿಗೆಲ್ಲವೂ ಹಳದಿನೇ ಆಗಿ ಕಾಣ್ತಾ ಇರ್ತವಂತೆ. ಅದಕ್ಕೆ ಈ ಗಾದೆ ಮಾತನ್ನ ಹೇಳಿದ್ದಾರೆ. ಸುತ್ತಮುತ್ತಲ ಜನರೆಲ್ಲ ಕೆಟ್ಟವರಾಗಿ ಕಾಣ್ತಾರೆ, ಕಾಮಾಲ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿ ಎಂಬುವಂತೆ. ಕೆಲವರಿಗೆ ಏನು ಮಾಡ್ತಾರೆ, ಸುತ್ತಮುತ್ತಲು ಜನನೇ ಸರಿ ಇಲ್ಲ, ಪರಿಸರನೇ ಸರಿ ಇಲ್ಲ, ಈ ಊರು ಬಿಟ್ಟು ನಾವು ಬೇರೆ ಕಡೆ ಹೋಗಬೇಕು, ಅಥವಾ ಈ ಮಠ ಸರಿ ಇಲ್ಲ, ಈ ರೀತಿ ಮಾತಾಡ್ತಾ ಇರ್ತಾರೆ. ಆದರೆ ಹಾಗಿಲ್ಲ ಈ ಜಗತ್ತು. ಜಗತ್ತಿನಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ. ದೃಷ್ಟಿಯಂತೆ ಸೃಷ್ಟಿ. ನಮ್ಮ ದೃಷ್ಟಿ ಸರಿ ಇದ್ದರೆ ಎಲ್ಲವೂ ಸಹ ಸರಿಯಾಗಿ ಕಾಣ್ತದೆ. ಆದ್ರಿಂದಲೇ ಮೊದಲು ನಮ್ಮ ಮನಸ್ಸನ್ನು ಸರಿ ಮಾಡಿಕೊಂಡ್ರೆ, ಸಜ್ಜನರ ಸಂಘದಲ್ಲಿ ನಾವಿದ್ದರೆ ಆಗ ಏನಾಗ್ತದೆ, ಜಗತ್ತೆಲ್ಲವನ್ನ ನಾವು ಪ್ರೀತಿಸುವಂತಹ ಭಾವನೆ ನಮಗೆ ಬರ್ತದೆ. ಇದನ್ನು BASAVANNA ನವರ ಸಾಹಿತ್ಯದಲ್ಲಿ ನಾವು ಕಾಣ್ಬೋದು. ಅವ್ರು ಹೇಳ್ತಾ ಇದ್ದಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ. ಇವನ್ಯಾರು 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 ಎನ್ನುವುದು ಜಾತಿ ಅನ್ಸ್ಕೊಂಡ್ರೆ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವುದು ಧರ್ಮ ಎನ್ನಿಸಿಕೊಳ್ಳುತ್ತದೆ. ನಾವೆಲ್ಲರೂ ನಮ್ಮವರು ಎಂದು ತಿಳಿದುಕೊಳ್ಳುವಂತಹ ಭಾವನೆ ನಮಗೆ ಯಾವಾಗ ಬರ್ತದೆ, ಆಗ ನಾವು ಶರಣರ ದಾರಿಗೆ ಬರಲಿಕ್ಕೆ ಸಾಧ್ಯ. ಇಡೀ ಜಗತ್ತೆಲ್ಲವೂ ಪರಮಾತ್ಮನದೇ ಸೃಷ್ಟಿ. ನಾನು ಹೇಗೆ ಪರಮಾತ್ಮನಿಂದ ಹುಟ್ಟಿದ್ದೇನೆಯೋ ಈ ಜಗತ್ತಿನ ಸೃಷ್ಟಿಯೆಲ್ಲವೂ ಅವನಿಂದಲೇ ಆಗಿದೆ ಅಂದ ಮೇಲೆ ನಾವು ಯಾಕೆ ಬೇರೆಯವರನ್ನ ದ್ವೇಷ ಮಾಡಬೇಕು, ಮೋಸ ಮಾಡಬೇಕು, ಕಳ್ಳತನ ಮಾಡಬೇಕು? ಆದ್ರಿಂದಲೇ ಅವರನ್ನೂ ಸಹ ಪ್ರೀತಿಸುವಂತಹ ಗುಣ ನಮಗೆ ಬರಬೇಕು. ಆಗ ನಾವು ದೇವರನ್ನ ಪ್ರೀತಿಸಿದಂತೆ ಆಗ್ತದೆ. ಇದು ಶರಣರ ವಿಚಾರಧಾರೆ.